Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಅಮ್ಮನೂರಿಗೆ ಬಂದಿದ್ದೀನಿ. ನಾನು ಮತ್ತು ಶಾಂತ ಆಂಟಿ ಇಬ್ಬರೂ ಒಂದು ಪ್ರಮೋಷನ್ ಇತ್ತು. ಸೊ ನಮ್ಮೂರಲ್ಲೇ ಮಾಡ್ಬೋದಿತ್ತು, ಇಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ತಂಗಿ ಮಗನಿಗೆ ನಾನು ರೇಗಿಸ್ತಾ ಇದ್ದೀನಿ. ಅಂದರೆ ಅವನು ತುಂಬ ಒರಟಾಗ್ಬಿಟ್ಟವನು ಇವಾಗ. ಸೊ ಮಾತೆಲ್ಲ ಒಂದು ಸ್ವಲ್ಪ ಒರಟು ಒರಟಾಗಿ ಮಾತಾಡ್ತಾನೆ. ಹಾಗಾಗಿ ಮಾತಾಡ್ತೀಯ ಅಂತ ಅಂದ್ಬಿಟ್ಟು ಸುಮ್ಮನೆ ಕೋಲ್ ತಗೊಂಡು ಹಂಗೆ ಹೊಡಿತಾ ಇದ್ದೆ. ಮಳ್ಳೊಂಥರ ಆಡ್ತಾವನೆ, ಸುಮ್ಮನೆ ಒಳೊಂಥರ ಡ್ರಾಮಾ ಮಾಡಿಕೊಂಡು. ಸೊ ಮಾತು ಫುಲ್ಲು ಒರಟು, ಸಿಕ್ಕಾಪಟ್ಟೆ ರಫಾಗಿ ಕಲ್ತ್ಬಿಟ್ಟಿದ್ದಾನೆ ಇವಾಗ. ಹಿಡಿಯೋಕ್ಕೆ ಆಗಲ್ಲ. ಈ ಬಿದಿಲಾಸುವಾಗ ಆ ಬಿದಿಲ್ ಬರ್ತಾನೆ. ನಮ್ಮ ಅಮ್ಮನ ಕೈ ಕಾಲು ನೋವಾಗ್ಬಿಡ್ತವೆ ಡೈಲಿ ಇವನನ್ನ ಹಿಡಿದು ಹಿಡಿದು. ಸೊ ಹಂಗೆ ಅಂತ ಇದ್ರು, ಕಳಿಸ್ಬಿಡ್ತೀನಿ ಇವನ್ನ, ಜಾಸ್ತಿ ಇಟ್ಕೊಳಕ್ಕಾಗಲ್ಲ, ಹಿಡ್ದು ಹಿಡಿದು ಸಾಯೋಕ್ಕಾಗಲ್ಲ ನನ್ನ ಮಗನ ಅಂತ ಅಂದ್ಬಿಟ್ಟು. ಸೊ ಹಂಗೆ ಕಲ್ತಿದ್ದಾನೆ, ಸಿಕ್ಕಾಪಟ್ಟೆ ರಫು. ಸೊ ಅದಕ್ಕೆ ಸುಮ್ಮನೆ ಹೊಡಿತೀನಿ ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕಲ್ಲ ಕೈ ಹಿಡಿಲ್ಲ ಬೈತೀಯಾ ಬೈತೀಯಾ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತೀಯ ಎಲ್ಲರನ್ನೂ.
ಬೈಯಲ್ಲ ಅನ್ನು, ಸಾರಿ ಅನ್ನು, ಸಾರಿ ಅನ್ನು.
ಮಂಡ ಹಾ ಹಾ ಕೆಮ್ಮು
ಕೆಮ್ಮ ಕೆಮ್ಮ
ಕ್ರೀಮ್ ಹಾಕೈತನ.
ಕ್ರೀಮ್ ಆಯ್ಕೆ ಬೇಡ ನೀನು ಇಲ್ಲಿ ಏಳು, ನೀನು ಕ್ರೀಮ್ ಬೇರೆ. ಕೆಟ್ಟ ಕೆಟ್ಟ ಮಾತು ಮಾತಾಡಂಗೆ.
ಅಮ್ಮ
ಹಾ
ಐಸ್ ಕ್ರೀಮ್ ತಿಂತೀನಿ.
ಐಸ್ ಕ್ರೀಮ್ ಕೊಡ್ಸಲ್ಲ ಅವ್ನು. ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾನೆ. ಒಯ್ಯಲ್ಲಿ ಬತ್ತಾವನ್ ಐಸ್ ಕ್ರೀಮ್. ಏ ಬರ ಇಲ್ಲಿ.
ಅವ ಇಲ್ಲಿ ಬಂದು ಮತ್ತೆ ಬಂದಿಲ್ಲ ಸೋದ ಮನೆ ದಿವಸ ಇಸ್ಕೊಂಡು ಹೋಗ್ತು.
ಐಸ್ ಕ್ರೀಮ್ ಇದು ಮಾಡಿದ್ವಿ ನಾ ಕೊಡ್ಸಲ್ಲ ಅವನಿಗೆ. ಅಲ್ಲಿ ಬತ್ತಾವನ್, ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾನೆ, ಅವ್ನಿಗೆ ಕೊಡ್ಸಲ್ಲ ಅವನಿಗೆ. ಇವ್ರು ನೋಡ್ಬೇಕು ಹೊಡಿಯೋದು. ಅಣ್ಣನ ಪ್ಯಾಂಟ್ ಇದು ಬಿಚ್ಚಕ್ಲ, ಅಣ್ಣನ ಬಟ್ಟೆ ಇದು, ಅಣ್ಣನ ಪ್ಯಾಂಟ್ ಇದು. ಹಾಂ, ಇದರಲ್ಲಿ ಈ ಇಷ್ಟೊಂದು ಪುಟಾಣಿ ಹೇಗಿದ್ವಾ ಬಟ್ಟೆಗಳು?
ಏನು? ಅಯ್ಯ, ಅಣ್ಣಂದಲ್ಲ ಕಣೆ ಅದು.
ಪಾಪದು.
ಅವಂದು, ಅವಳದು, ಮುದ್ದುದು.
ಅವಂದು ಅವಂದಿದು.
ಅದೇ ಅವಂದ ಶರ್ಟ್ ಮುದ್ದುದು, ಇದು ಪ್ಯಾಂಟ್ ಮುದ್ದುದು.
ಇದು ಹ್ಞೂ.
ಹ್ಞೂ, ಮುದ್ದು ಪ್ಯಾಂಟು ಅದು, ಟೀ ಶರ್ಟು ಅವಂದು, ಅವನಿಂದ ಇವಳು ಇಕ್ಕೊಂಡು.
ಏಯ್, ಯಾಕ್ಲ ಹಾಕೊಂಡಿದ್ದೆ ನನ್ನ ಮಗಂದು ನನ್ನ ಮಗಳದ್ದು ಬಿತ್ಲ?
ಕಾಯಿದು ಕಾಡು.
ಹಾ.
ಕಾರು ಕಾರು
ಕಾಡಿದು.
ಇದು ಏನ್ ಕಾಡು?
ಕಾಡು. ಕಾಡಿತ್ತು.
ಕಾರು ಇದು.
ಎಲ್ಲೈತೆ ಕಾರು?
ಕಾರಿನ ಫೋಟೋ ಐತೆ ಇಲ್ಲಿ, ಪಿಕ್ಚರ್ ಐತೆ, ಏನೈತಾ ಡಿಸೈನು. ಯಾರು ಕೊಡ್ಸಿದ್ದು?
ತಡ್ಡಡಿಗೆ ತಡ್ಡಡಿಗೆ.
ಹಾ.
ಏನವ?
ತಡ್ಡಡಿಗೆ ಇತ್ತು.
ದೊಡ್ಡಡ್ಗೆ.
ಯಾವ್ದು ಯಾವ್ದ್ರಲ್ಲಿತ್ತು?
ತಡ್ಡಡಿಗೆ ತಡ್ಡಡಿಗೆ ಇತ್ತು.
ತೊಡೆ ಒಳಗೆ, ತೊಡೆ ಒಳಗೆ.
ತಡ್ಡಡಿಗೆ. ತಡ್ಡಡಿಗೆ.
ಇನ್ನೊಂದ್ಸಲ ಹಾಕ್ಸ್ಕೋ ಕ್ರೀಮ್, ಹಾಕ್ಸ್ಕೋಗು ಹೋಗ್ಲಾ. ಹಾಕ್.
ನಂಗೆ ಮತ್ತೆ
ನನ್ನ ಕ್ರೀಮ್ ಐತೆ.
ಏನು ತೋರ್ಸ? ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ನಡಿ ನಡಿ.
ಏಯ್, ನಿನ್ನೆ ನಿಂಗೆ ಯಾರು ಬೇಕು ಅಂತ ಕೇಳ್ತಿದ್ನಾ?
ಇಳಿಲ್ಲ ಕೆಳಕ್ಕೆ.
ಮಮ್ಮಿ ಬೇಕೋ, ಅಮ್ಮ ಬೇಕೋ, ಅಪ್ಪ ಬೇಕೋ? ಏ, ಒತ್ತರ ತಿಂದಿರೋದು ಬಾರ ತಿಂದು.
ಬರೋದೇ ಏನಾದ್ರು ಹೋಗು ತೋಟದಾಗೆ ಹೋಗಿ.
ದೇವಕ್ಕ.
ಹೋಗು, ಅರ್ಧಕ್ಕೆ ಹೋಗಿರು. ಮತ್ತು ನಾನೇ ಹಾಂ.
ನಾವು ಒತ್ತರ ತಿಂದಿರ್ಕಣ ಹೊಟ್ಟೆ ತಿನ್ಸಂತ.
ಏಕೆ, ಎಷ್ಟೊತ್ತಾಗುತ್ತೆ? ಆಯ್ತು, ಸಾಂಬಾರು.
ಅಯ್ಯೋ, ಕತ್ತರ್ಕೊಂಡ್ಬಿಡು.
ಕುತ್ಕೋ ಸರೋಜಿ.
ಓದ್ತೀನಿ ಕಣವ.
ಕುತ್ಕೋ, ಹೋಗಿವಂತೆ.
ಅಯ್ಯೋ, ನಿಮ್ಮಲ್ಲೇ ತಿಂದು ಹೋದದ್ದು ಒತ್ತರ. ನಾನು ಟೀ ಕುಡಿಯಲ್ಲ ಕುಡಿ.
ಅಯ್ಯೋ, ಟೀ ಕುಡಿಬೇಡ, ಕುತ್ಕೋ.
ಬಾರೆ ಸಂಜೆಗ.
ಅಯ್ಯೋ, ಮನೆ ಕೆಲಸ ಉರ್ಸಿಲ್ಲ, ಮನ್ಗಿದ್ದೆ ಇಲ್ಲಿಂದ ಓದಾಡು.
ಸುಸ್ತು ಮಾತಾಡ್ಲ.
ಕಾಲು ನೋವು ಕಣಮ್ಮ, ಬಿದ್ದು.
ಚಿಕ್ಕಿ ಸಂದೀಪ ಮಾಡ್ತಾಳೆ ಅವಳಿಗೆ.
ಓಯ್.
ಬಾರ ಸರೋಜಿ.
ಲೈ, ಓದ್ತೀನಿ.
ಹೇಳ.
ಬಾ.
ಬಿದ್ದು ಎದ್ದು ಹುಷಾರಿಲ್ಲ. ಮೊನ್ನೆ ಭಾನುವಾರ ಹೋದವಳು, ಶನಿವಾರ ಹೋದವಳು, ಭಾನುವಾರ
ಇದೇನ್ ಬೇಡ ಅಲ್ವಾ?
ನೀರಿತ್ತಿಲ್ವಲ್ಲ, ನೀರು ತಗೊಂಡ್ ಬಂದಿದ್ರು. ಏನೋ ಪ್ರಮೋಷನ್
ಭಾನುವಾರ
ಇದೇನ್ ಬೇಡ.
ಐತಂತೆ, ಮಾಡಕ್ ಬಂದಾಗ.
ಹ್ಞೂ, ಮ್ಯಾಚ್ ಆಗುತ್ತಲ್ಲ.
ಪ್ರಮೋಷನ್ ಇತ್ತಂತೆ. ನೀರ್ ತರೋದಿತ್ತಲ್ಲ, ನೀರ್ ನೀರ್ ಇತ್ತಿಲ್ಲ ಕುಡಿಯೋಕೆ, ತಗೊಂಡು ಪ್ರಮೋಷನ್ ಮಾಡೋದಿತ್ತಂತೆ.
ಸಾಕು.
ಆಗ
ಇವಾಗ ರೆಡಿ ಆಗಿದ್ದೀವಿ,
ಚೆನ್ನಾಗೈತೆ.
ರೀಲ್ಸ್ ಮಾಡಬೇಕು. ಬಟ್ ಈ ಬ್ಲೌಸ್ ಡಿಸೈನ್ನ ನಾನು ಇನ್ನೊಂದು ಸ್ಯಾರಿ ಕೊಟ್ಟಿದ್ದೆ, ಸೊ ಅದಕ್ಕೆ ಕೇಳಿದ್ದು ನಾನು. ಅವಳು ಬಂದ್ಬಿಟ್ಟು ಈ ಬ್ಲೌಸಿಗೆ ಹೊಲ್ ಈ ಸೀರೆಗೆ ಹೊಲ್ದಿದ್ದಾಳೆ. ಚೆನ್ನಾಗಿದೆ ಆಂಟಿ?
ಚೆನ್ನಾಗಿ
ಇಲ್ಲ, ಸ್ವಲ್ಪ ಲೂಸ್ ಲೂಸ್ ಆಗ್ಬಿಟ್ಟೈತೆ. ಹ್ಞೂ
ಅಲ್ಲಿ ಇಡ್ಸಿದ್ರೆ ಸರಿ ಹೋಗುತ್ತೆ ಬಿಡು.
ಎಲ್ಲಿ?
ಅದೇ ಲೂಸ್ ಆಯ್ತಲ್ಲ ಅಲ್ಲಿ.
ಹ್ಞೂ ಬನ್ನಿ, ಮಳೆ ಬರಂಗಾಯ್ತು, ಬೇಗ ಮಾಡ್ಬಿಟ್ಟು ಹೋಗೋಣ.
ನಡಿ.
ಕೇಳ್ತೈತಿ.
ನಂದೇ ಮೊದ್ಲು ತೆಗ್ದಿದ್ದು
ಫ್ರೆಂಡ್ಸ್, ಇವಾಗ ರೀಲ್ಸ್ ಎಲ್ಲ ಮಾಡಿದಾಯಿತು, ಹೊರಡಬೇಕು ಮನೆಗೆ.
ನೀನಲ್ಲಿದ್ದೆ, ಅಲ್ಗೋಯ್ತಲ್ವಾ ಬಂದನಾಗ.
ತೆಗಿತೀನಿ. ಯಾಕೆ, ಏನು ಮಾಡ್ತಾರೆ ಬನ್ನಿ.
ಏನು ಮಾಡಕ್ಕಲ್ಲ ನಾವು ಚಾನೆಲ್ ಏನೋ ಓದಿತೀವಿ
ಏನಾಗ ಬೈತಾರೆ?
ಅಲ್ಲಿ ಅಲ್ಲಿ ಫೋನ್ಗೆಲ್ಲ ಓದೈತೆ.
ಹಾಂ, ಇಲ್ಲ, ಕುಡಿದು ಇನ್ನೊಂದು ಇಸ್ಪತ್ತಿ, ಇನ್ನೊಂದು ಇಸ್ಪತ್ತಿ ಬಿಡಿ.
ಸಂಟೆ ಆಯ್ತಾ? ಇರ್ಲಿ, ಅಲ್ಲಿ ಕೊಡೋದು ಹೊರದು ಅಂತ ಬಿಡು, ಕಟ್ ಮಾಡು. ತಗೊಂಡೋಗಿ ಜಾರ್ ತಗೊಂಡಿದ್ದೀನಿ.
ಕೊಡು, ಬಾಕ್ಸಿ ಬಿಟ್ಕೊಡು.
ಹೋಗ, ಬಾಸ್ಕೊಳ್ ತಗೊಂಡೋಗ್ಬಿಡು ಎಲ್ಲಾನು.
ಏ, ನೀನ್ ಈಗ ಸಾರು ತಂದೆಯಲ್ಲ, ನನ್ನ ಸಾರು
ಚಿಲ್ಕರ ಸಾಂಬಾರು ಆ ಬಾಕ್ಸಿಗೆ ಬಿಟ್ಕೊಡು.
ಜಾಗಿಲ್ಲ.
ನಮ್ಮದಕ್ಕೆ ಬರುತ್ತೆ.
ತಗೊಂಡೋಗ, ಅದೊಂದು ಐತೆ, ಇನ್ನೂ ನಾಲ್ಕು ಬಾಕಿ
ತೊಳೆದ್ಬಿಟ್ಟು ಕೊಟ್ಟು ಬಿಟ್ಬಿಟ್ಟು ಕೊಡು.
ಬಿಟ್ಕೊಂಡು ಹೋಗು.
ನೀನ್ ಸಾಂಬಾರ್ ಐತೆ ಅಂದೆಲ್ಲ
ಬೇಡ ಬಿಡಂಗ.
ಸಾರ್ಗಮ್ಮ ಅಂತಿದ್ದಲ್ಲಿ ಕೊಡೋಣ ಬಿಟ್ಕೊಂಡು.
ತಂದಳೆ ಇದ್ರು ಸಾರ.
ಚಿಲ್ಕರ ಸಾರು ಅಂತ ನೀನು ಬಿಟ್ಕೊಡು.
ಯಾಕೆ ನೀನ್ ಬಿಟ್ಕೊಂಡ್ರೆ ಏನಾಯ್ತು?
ನೀನು ಕೈಯಿಂದ ತಿನ್ನಬೇಕು.
ಓಯ್ ಜಪಾನ.
ನಿನ್ನ ಕೈಯಿಂದ ತಿಂದರೆ ತಿಂದಂಗೆ ನನಗೆ.
ಅಯ್ಯೋ, ನಮ್ಮ ಮೌನ ಉಣ್ಕೊಂಡ್ ಬಿಡ. ಬಿಟ್ಕೊಳ್ಳಾರ ಕೇಳ,
ನೀನು ಕೊಡ್ಬೇಕು.
ಬಿಟ್ಕೊಳ್ಳಾರ ಏನೋ ಒಂದ್ ಹೇಳ್ಬೇಡ, ಹೋಗೆ ನಮ್ಮ ಅವ್ವ ತಾಯಿ.
ಅಯ್ಯೋ ಗಾಡಿ ಎಲ್ಲ ನೋಡಿ, ಸೀಟ್ ಎಲ್ಲ ತೂತ ಮಾಡಕ್ಕಿರೋದ ಮತ್ತೆ
ಏನೇ
ತೂತನ ಮಾಡಕ್ಕೆ ಗಾಡಿ ಬೇಗ ತಾಬ್ರಮ್ಮಿ.
ಏನ್ ಬರ್ತೀಯ
ಸಾರು ತಿಪ್ಪಿನಕೆರೆ ಏನೇನೈತೆ ಎಲ್ಲನವೇ.
ನೀವು ಹೇಳ ಮಾತಾಡಕ್ಕೂ ನೀವು ಆಡಕ್ಕೂ ಸರಿಯಾಗಿರ್ತತೆ.
ಕಳತ ತಗೋಯ್ತು.
ಪಾಪದ ಇದಕ್ಕೂ ಏನು ಇದ್ಯಾರ್ದ ನಿಂದೇನ?
ಏ ಯಶೋದ ಮುಂದದು ಅಣ್ಣ ಹೇಳಿ ಕೊಟ್ಟು ಬರ್ಬೇಕು.
ಅಯ್ಯ ಪಾಪ ಅದು ಹೇಳ್ತಲ್ಲ ಇದ್ಲು ದೂರ ಸಾ ಜಾಸ್ತಿ ತಂದ್ಕೊಡ್ಲಿಲ್ಲ ಹುಡ್ಗಿಗೆ ಏನಾಗೈತ ಕಣವ ಅಥವಾ
ತಡಿ
ಬರಲ್ಲ
ಬರ ಇಲ್ಲಿ.
ಶುಂಠಿ ಅಂತ ಕಡೆ ಇಟ್ಕೊಬಿಟ್ಟು ಅಯ್ಯೋ ನಮ್ಮ ಒಡೆದು ಶುಂಠಿ ಯಾರು ಹೇಳಿದ್ರು ಶುಂಠಿ ಔಷಧಿ ಮಾಡ್ಕೊಂಡ್ರು ಅದಕ್ಕೆ ಮಾಡ್ಕೊಂಡಿದ್ದು ಅಂದಿದ್ರೆ ನೋವು ಕಮ್ಮಿ ಆಯ್ತತೆ ಅಂತ ಅಂತಿದ್ರು.
ಹ್ಮ್ ಅಮ್ಮ ಅದೇ ಅಮ್ಮ ಇದನ್ನ ಅಪ್ಪ ಹೊರಿತಂತ ಇಲ್ಲಿ
ನೀನು ಮುಗ್ಬಡ್ತಾಂಡ್ಯಾ? ಎಷ್ಟಾವು
ನಂದು ಕ ಬಿದೋಯ್ತು.
ಇಟ್ಕೊಂಡಿರಲ್ಲ, ಅದು ಮೆಣಸಿನ್ಕಾಯಿ ತಾನೇ
ಎಷ್ಟಾವೆಲ್ಲ?
ಸಾವಿರದ ಆರುನೂರು.
ಹಿಡ್ಕೊಂಡಿದ್ದು.
ನಂದು ಎರಡು ಸಾವಿರದ ಐವತ್ತು.
ಶುಂಠಿ ಶುಂಠಿ ಅಲ್ವಾ ಅಮ್ಮ ಇದು?
ಇವತ್ತು ಅಳ್ಳಾಡಿಲ್ಲ ಜೀವನದಲ್ಲಿ. ಇಷ್ಟೊತ್ತಿಗೆ ಎಷ್ಟಾಗವಲ್ಲ, ಎರಡು ವರ್ಷ ಆಯ್ತು, ಎರಡು ಸಾವಿರದ ಐವತ್ತು.
ಅಮ್ಮ ಅಮ್ಮ ಮಾಡಿದಿರಲ್ಲ ದವಡೆ ಅದೇನೋ ಆಯ್ತೆ ಅಂತ ಗಂಡ ಹೊಡೆದ್ಬಿಟ್ಟಿ ಅಂತ, ಅದು ಶುಂಠಿ ಹಿಡ್ಕೊಂಡು.
ಹ್ಮ್. ಹಂಗ ಬಟ್ಟೆ ಅಂಗಡಿಲ್ಲ ಹುಡುಗನ್ ಮಾತಾಡ್ಸಿರೋ ನೆಗ್ ಬದುಕತೈತಿ ಈಗ ನೋಡಿ. ಫೋನ್ ಮಾಡ್ರು ಫೋನ್ ಎತ್ನುವ ಕಂಡ್ರು.
ಆ ಹುಡುಗನ ನಂಬರೇ ಗೊತ್ತಿಲ್ಲ ಪಾಪ. ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ಬೋದು ನೀವು. ಆ ಬಟ್ಟೆ ಅಂಗಡಿಲಿ ಬಟ್ಟೆ ತಗೊಳಕ್ಕೆ ಹೋದಾಗ ಆ ಹುಡುಗನ ಯಾರು ಅಂತಲೇ ಗೊತ್ತಿಲ್ಲ. ಅಂದರೆ ಬಟ್ಟೆ ಅಂಗಡಿಗೆ ಒಂದು ಎರಡು ಸಲ ಹೋದಾಗ ಪರಿಚಯ, ನಂಬರ್ ಏನೂ ಗೊತ್ತಿಲ್ಲ ಆಂಟಿಗೆ.
ನಮ್ಮ ತಮ್ಮ.
ಸುಮ್ಮನೆ ಫೋನ್ ಮಾಡಿದೆ, ಯಾಕಪ್ಪ ಎತ್ತಲೇ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳಿರೋದು ಆಂಟಿ. ಬೆಳಗ್ಗೆ ಎದ್ದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಸವನ ಜಯಂತಿ ಇರೋದ್ರಿಂದ ಬೆಳ್ಳಿ ಐಟಮ್ ತೊಗೊಬರೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಏನು ಬೆಳ್ಳಿ ಅಂತಂದರೆ, ಸೊ ನಾನು ವರ್ಷ ವರ್ಷನೂ ಕೂಡ ಲಕ್ಷ್ಮಿ ಕೂರಿಸ್ತೀನಿ. ಲಕ್ಷ್ಮಿಗೆ ಮುಖವಾಡ ಇರಲಿಲ್ಲ ಬೆಳ್ಳಿದ್ದು, ಅದನ್ನು ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಅಕ್ಷಯ ತೃತೀಯ, ಹಾಗಾಗಿ ಲಕ್ಷ್ಮಿಗೆ ಒಂದು ಮುಖವಾಡ ತರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರು ಕೊಡಿಸ್ತಾರಂತೆ, ಹಾಗಾಗಿ ಹೋಗ್ತಾ ಇದ್ದೀವಿ.
ಎ ಸಿ ಆಫ್ ಮಾಡಿ, ಕರೆಂಟ್ ಹೋಯ್ತು.
ಕುತ್ಕೊಂಡು ತೊಗೊಳಕ್ಕೂ ಕೂಡ ಜಾಗ ಇರಲಿಲ್ಲ. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಇವತ್ತು ಬೆಳ್ಳಿ ಮತ್ತು ಚಿನ್ನ ತೊಗೊಂಡ್ರೆ ಒಳ್ಳೆಯದಾಗುತ್ತೆ, ಜಾಸ್ತಿ ಒದಗಿ ಬರುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ತುಂಬ ಜನ ಪರ್ಚೇಸ್ ಮಾಡ್ತಾರೆ. ಅದೇ ನಂಬಿಕೆ ಮೇಲೆ ನಾನು ಕೂಡ ತೊಗೊಂಡು ಬಂದೆ. ಒಂದು ಎರಡು ಮೂರು ಡಿಸೈನ್ ತೋರಿಸಿದ್ರು, ಅದರಲ್ಲಿ ಇನ್ನೇನು ಡಿಸೈನ್ ನೋಡೋಕ್ಕಾಗುತ್ತೆ, ಜಾಸ್ತಿ ಡಿಸೈನ್ ಏನೂ ಇರಲ್ಲ. ಅದರಲ್ಲೇ ಒಂದು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡೆ. ನೂರ ಐವತ್ತು ಗ್ರಾಮ್ ಇತ್ತು. ಹದಿನೆಂಟು ಸಾವಿರದ ನಾನ್ನೂರು ಚಿಲ್ಲರೆ ಏನೋ ಆಯಿತು. ನಾನ್ನೂರು ನಾನ್ನೂರು ಚಿಲ್ಲರೆನ ಬಿಟ್ಬಿಟ್ಟು ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಬಂದು ಲಸ್ಸಿನಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಇವಾಗ ಶುಂಠಿಗೆ ಔಷಧಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಎಲ್ಲಕ್ಕೂ ಲೋಟ ತಪ್ಪಕಂತೀನಿ.
ಫ್ರೆಂಡ್ಸ್, ಇವಾಗ ಚಂದ್ರಾಯಪಟ್ಟಣದಿಂದ ಬಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಇವಾಗ ಮಜ್ಜಿಗೆ ಇಸ್ಕೊಬರಕ್ಕೆ ಹೋಗ್ತಾ ಇದ್ದೀವಿ ಅಂತ.
ಫ್ರೆಂಡ್ಸ್, ಅವ್ರು ಇನ್ನೊಂದು ಕೊಡ್ದು ಹೋಗ್ಬೇಕು, ತಪ್ಪು ತಗೋಯ್ತೀನಿ.
ಅರ್ಧ ಬರ್ಧ ನಿದ್ದೆ. ನೀವು ಅಮ್ಮನ ಎಬ್ಬರಿಸೇ ಬಿಡ್ತೀವಿ ಬಂದ್ಬಿಟ್ಟು.
ಆಯ್ತು, ಕೊಡ್ತಾರ ಬಾ. ಏನು ನಿದ್ದೆ ನಿದ್ದೆ ಅಂತೀಯ ತಾಯಿ?
ನಿದ್ದೆ
ಸಾಯಂಕಾಲಕ್ಕೆ ಮನೆ ಕಡೆ ಬಾ, ಏನು ನಾಟಕ ನೋಡಕೋತೀಯ?
ಅರ್ಧ ಬರ್ಧ ನಿದ್ದೆ ಆಗ್ಬಿಟ್ರೆ ನನಗೆ ಮೈಂಡ್ ಫ್ರೆಶ್ ಅನ್ಸಲ್ಲ.
ನೀನಾರ ನಿದ್ದೆ ನಿದ್ದೆ ರಾಣಿ ಬಾ, ಮಜ್ಜಿಗೆ ಇಸ್ಕೊಬರೋಣ.
ಎದ್ದು ಬರ್ತಾಳೆ ಗೊತ್ತು ನನಗೆ.
ಬೈಕ್ ಸ್ಟಾರ್ಟ್ ಆಗ್ತಿದ್ದಂಗೆ ಗೊತ್ತಾಗೋದು. ಕೊಡ ಗಾಡಿ ಕೇಳೋಣ, ಇಟ್ಕೆ ತಿನ್ಬಿಡೋದು.
ಜ್ಯೂಸು ಸ್ವಲ್ಪ ಕುಡೀರಿ.
ಸೆವೆನಪ್ಪು.
ಕುಡ್ದು ಕೊಡ್ತೀನಿ ತಡ್ರಿ, ಹೆಂಗೈತೆ ನೋಡಿ.
ಆಂಟಿ ಕಾಫಿ ಗಿಫಿ ಏನು ಹೇಳ್ಬಿಡಿ, ಹೋಯ್ತೀವಿ ಬನ್ನಿ. ಬೇಡ ಬೇಡ, ಹ್ಞೂ ಹಾಂ ಬೇಡ.
ಹ್ಞೂ ಏ ಬೇಡ ಬಾ ಜಯಂತಕ್ಕ, ತಾಳೆ ಬೇಡವಾ? ಚೆನ್ನಾಗೈತೆ, ಚೆನ್ನಾಗಿ ಎತ್ತಿದ್ಲು ಜ್ಯೂಸ.
ಜ್ಯೂಸ್ ಎಲ್ಲ ನೀರು
ಜ್ಯೂಸ್ ಫ್ರೆಂಡ್ಸ್ ಜ್ಯೂಸ್.
ನೋಡ್ರಿ. ಏ ಬೇಡ ಬನ್ನಿ ಹೋಯ್ತೀವಿ.
ಏ ಬೇಡ ಬಾ ಜಯಂತಕ್ಕ, ಬೇಡ ಬಾ, ಹೋಗ್ಬೇಕು. ಟೀ ಕುಡಿಯಕ್ಕೆ ಕೂತಾಳೆ ಫ್ರೆಂಡ್ಸ್, ಟೀ ಕುಡಿಯಕ್ಕೆ ಕೂತಾಳೆ. ಬೇಡ ಅಂದ್ರೆ ಟೀ ಕುಡಿಯಕ್ಕೆ ಕೂತಾಳೆ. ಸಂಜು ಅದನ್ನ ಕಾಯ್ತಾಳೆ ಟೀ ಕುಡಿ ಬೇಕು.
ಫ್ರೆಂಡ್ಸ್ ಇವಾಗ ತೋಟ ಹತ್ರ ಬಂದ್ಬಿಟ್ಟು ಕೂತಿದ್ದೀವಿ.
ಅಯ್ಯೋ ಸೆಕೆ ಖುಷಿ ಐತಿ ಎಲ್ಲ ಸೆಕೆ,
ಶೆಕೆ ಶೆಕೆ
ಸಿಕ್ಕಾಬಿಟ್ಟೆ ಸೆಕೆ.
ಕಣವ. ಮಾಮೂಲಿ ಆ ತೋಟಕ್ಕೆ ಹೋಗಿಲ್ಲ, ಇನ್ನೊಂದು ತೋಟದ ಹತ್ರ ಬಂದು ಕೂತಿದ್ದೀವಿ.
ರಾಗಿ
ರಾಗಿ ಹಾಕಿದ್ವಲ್ವಾ ಆ ತೋಟದ ಹತ್ರ, ಕೋಸು ಮತ್ತು ರಾಗಿ ಹಾಕಿದ್ವಲ್ಲ ಆ ತೋಟಕ್ಕೆ ಹುಲ್ಲೆಲ್ಲ ಕಟ್ಕೊಂಡು ಹೋಗಿರೋ ಕಾಣುತ್ತೆ.
ಸೆಕೆ. ಹ್ಞೂ ಯಾರೋ ಕಟ್ಕೊಂಡೇರೆ ದಪ್ಪ ದಪ್ಪ ಅಲ್ಲೇ ಇಲ್ವಾ ಎಲ್ಲ ತಲೆ.
ಗೊಬ್ಬರ ಹೊತ್ತಾಳಿ ಬೆಳಗ್ಗೆಲೆ ಸಿಗಿ ಇದ್ದಿದ್ರೆ ದೋಸೆ ಪಲ್ಯ ಮಾಡ್ಬೋದಿತ್ತು. ಮತ್ತೆ
ಹಿಂಗೆ ತೆಗ್ದೆ ಈ ಕಡೆ ಸಂದೆ. ಈಗ ರೊಟ್ಟಿಗೂ ಮಾಡ್ಬೋದು ತಗೋ. ನಾನು ಇಂಥವೇ ಕುಯ್ಯೋದು ಮುಳಗಾಯಿ ಚೆನ್ನಾಗಿರೋ.
ಸೊಳ್ಳೆ ಒಸಿ ಕಚ್ಲಿಲ್ಲ ಬೆನ್ನಿಗೆ.
ನಂಗೆ ಇಂಥ ಮುಳಗಾಯಿ ಇಷ್ಟ.
ಯಾವತ್ತು ನೋಡಿದ್ರಿ ಆಂಟಿ? ಹೇಳಿ ಆಂಟಿ. ಆಂಟಿ
ಸುಮ್ಮಗತ್ತಾಗಿ ಕಲ್ತದಿ ಆತಾಗಿ.
ಮೊದ್ಲನೇ ಹಿಡ್ಕತ್ತಾರ ಕುಯ್ಯಕ್ಕೆ ರೇಟ್ ಇಲ್ದಲೆ ನೋಡಿ ಫ್ರೆಂಡ್ಸ್, ಮುಳಗಾಯಿ ರೇಟ್ ಇಲ್ದಲೆ ಹಂಗೆ ಬಿಟ್ಟವ್ರ ಪಾಪ.
ಮುಳುಗಾಯಿ ರೈಟ್ ಇಲ್ಲ, ಹೊಸಿ ಚೆನ್ನಾಗಿ ಕಷ್ಟಪಟ್ಟು ಬೆಳೆದ್ರು ರೈಟೇ ಇಲ್ಲ. ಬಾ ಅಯ್ಯೋ ಏನು ಬೆಳೆದೇನಮ್ಮ, ನಾವು ಮೆಣ್ಸಿನ್ಕಾಯಿ ಹಾಕಿದೀವಿ. ಹೊಸತಿ ರೇಟ್ ಸಿಕ್ಕಿತ್ತು ಈ ಸತಿ ಇಪ್ಪತ್ತೈದು ರೂಪಾಯಿ ಕೆ ಜಿ. ಊರೊಳಗೆ ಬಂದವ್ರನ್ನ ಕೇಳಿದ್ರೆ ಕಾಲು ಕೆ ಜಿ ಇಪ್ಪತ್ತು ಕಣಕ್ಕ ಅಂತಾರೆ. ನಮ್ಮ ತಂಗ್ ತಾತಿ ಅನ್ನ ಗುಡಕ್ಕೆ ಮಾರೋರು, ನಾವು ಹಳ್ಳಿ ಮೇಲೆ ಬರೋರು.
ಹಳ್ಳಿ ಮೇಲೆ ಬರೋರು ಗುಡಕ ಮರೋರ್ ಬೆಳೆಯೋದು ಎಷ್ಟು ಕಷ್ಟ ಐತೆ.
ಹ್ಞೂ ಬ್ಯಾಂಕ್ ಕೊಡೋ ಹೊತ್ತಿಗೆ ಹಳ್ಳಿ ಮೇಲೆ ಬರ್ತಾರೆ, ನಾವು ಬ್ಯಾಂಕ್ದಾಗ ಕೊಡ್ದವ್ರು ಹಳ್ಳಿ ಮೇಲೆ ಎಲ್ಲಿ ಬರ್ತಾರೆ?
ಹ್ಞೂ ಹ್ಞೂ
ಬಾ ನೀನು ಓಡ್ ಬಂದದ್ ನೋಡವ.
ಆಂಟಿ, ವಿಡಿಯೋ ಲಾಂಗ್ ಆದರೆ ಅಪ್ಲೋಡ್ ಮಾಡೋಕ್ಕೆಲ್ಲ ತೊಂದರೆ ಆಗುತ್ತೆ, ನೆಟ್ವರ್ಕ್ ಸಿಗಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.